ನಾನು ಒಂದು ಮಾತು ಕೇಳ್ತೀನಿ, ನಾನು ಮಂಡಲ ವತಿಯಿಂದ ನೀವು ರಸ್ತೆ ತಡೆಯರಿ ಮಾಡ್ರಿ, ಏನಾದ್ರು ಮಾಡ್ರಿ, ಬೇಡ ಅಂತ ಹೇಳಲ್ಲ. ಈಗ ಇದ್ದಂತ ನಾವು ಶಾಸಕರಾಗಿ ashokmanaguli ಆಯ್ಕೆಯಾಗಿದ್ದು 2 ವರ್ಷ. ಹಿಂದೆ ಅಧಿಕಾರ ಇದ್ದಂಥದ್ದು ನಿಮ್ಮದೇ ಅಧಿಕಾರ. ಸುಮಾರು 12 ವರ್ಷ ಈ ತಾಲೂಕಿನಲ್ಲಿ ಅನುಭವಿಸಿದ್ದ ಬಿಜೆಪಿ ಪಕ್ಷದ ಅಧಿಕಾರ ಅನುಭವಿಸಿದ್ರು. ಆವತ್ತಿನ ದಿನ ಈ ಒಂದು ರಸ್ತೆಯಲ್ಲಿ ನೀವು ದಿನಾಲು ಹೋಗ್ತಿದ್ರಿ, ಮಂಡಲ ಅಧ್ಯಕ್ಷ ನೀವು ದಿನಾಲು ಇದೇ ರಸ್ತೆ ಮುಖಾಂತರ ನಿಮ್ಮ ಮನೆಗೆ ಹೋಗಿದ್ರಿ, ಇದೇ ರಸ್ತೆ ಮುಖಾಂತರ ನಿಮ್ಮ ಊರಿಗೆ ಹೋಗಿದ್ರಿ. ಆಗ ನಿಮ್ಮ ಕಣ್ಣಿಗೆ ಈ ರಸ್ತೆ ಯಾಕೆ ಕಾಣಲಿಲ್ಲ? ಆಗ ಯಾಕೆ ನೀವು ಹೋರಾಟ ಮಾಡ್ತೀನಿ ಈ ರಸ್ತೆ ಅಂತ ಯಾಕೆ ಹೋರಾಟ ಮಾಡಲಿಲ್ಲ? ಆಗ ಜನ ಕಾಣಲಿಲ್ಲ, ವೃದ್ಧ ತಾಯಂದಿರು ಕಾಣಲಿಲ್ಲ, ಮಕ್ಕಳು ಕಾಣಲಿಲ್ಲ, ಬಸ್ಗಳು ಹೇಗೆ ಸಂಚಾರ ಮಾಡೋಕೆ ಈ ರಸ್ತೆಯಲ್ಲಿ ಅನ್ನುವಂತ ಒಂದು ಸಣ್ಣ ಅಂಶ ಕೂಡ ನಿಮಗೆ ಯಾಕೆ ಗಮನಕ್ಕೆ ಬರಲಿಲ್ಲ 12 ವರ್ಷ? ಈಗಾಗಲೇ ಮಂಡಲ ಅಧ್ಯಕ್ಷರಿಗೆ ಒಂದು ಮಾತು ಕೇಳ್ತೀನಿ ನಾನು. ನಿಮ್ಮಲ್ಲಿ ನಿಮ್ಮ ತಾತವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು, ಮತ್ತೆ ತಂದೆಯವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು, ತಾಯಿಯವರು ಕೂಡ ಜಿಲ್ಲಾ ಪಂಚಾಯತ್. ನಾನು ಆಗಿ ಹೋದಂತ ಹಿರಿಯರ ಬಗ್ಗೆ ನಾನು ಏನು ಮಾತಾಡೋಕೆ ಇಚ್ಛೆ ಪಡಲ್ಲ. ಯಾಕೆಪ್ಪ ಅಂತಂದ್ರೆ ಅಷ್ಟು ಸಣ್ಣತನ ನಾನು ಕಲ್ತು ಬಂದಿಲ್ಲ, ಕಲಿಯೋದು ಇಲ್ಲ. ನಾನು ಹಿಂದಿನ ನಿಮ್ಮ ಜಿಲ್ಲಾ ಪಂಚಾಯತಿ ಅವಧಿಯಲ್ಲಿ ನೀವೇ ಸಂಚರಿಸ್ತಿದ್ರಿ, ಕ್ಷೇತ್ರದಲ್ಲಿ ನೀವೇ ಸಂಚರಿಸ್ತಿದ್ರಿ, ಕೆಲಸ ಕಾರ್ಪಣ್ಯಗಳು ನೀವೇ ಮಾಡ್ತೀನಿ ಅಂತ ಹೇಳ್ತಿದ್ರಿ. ನಿಮ್ಮ ಅವಧಿಯಲ್ಲಿ ಒಂದು ಜನರಿಗೆ ಮನ್ನಣೆ ಪಡೆಯುವಂತ ಒಂದು ಸಣ್ಣ ಕೆಲಸ ಆದ್ರೂ ನೀವು ಪತ್ರಿಕಾಗೋಷ್ಠಿ ಮುಖಾಂತರ ಯಾಕೆ ತಿಳಿಸಿಲ್ಲ ಇನ್ನೂವರೆಗೂ? ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಇನ್ನೊಬ್ಬರ ಕಡೆ ಬಟ್ ಮಾಡುವ ತೋರಿಸುವಂತ ನಾವು ನಮ್ಮ ಅಧಿಕಾರದಲ್ಲಿ ನಾವು ಇದ್ದಾಗ ಏನ್ ಮಾಡಿ ಅನ್ನುವಂಥದ್ದು ಕೂಡ ಜನರಿಗೆ ತಿಳಿಸಬೇಕಾಗಿರ್ತದ್ದು ಮುಖ್ಯ ಅಂಶ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ವಿಚಾರವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂತ ಹಲವು ದಿನಗಳಿಂದ ಶಾಸಕರು ಒಂದು ಮಾತು ಹೇಳ್ತಾ ಇದ್ರು, ನಾನು ಯಾವುದೇ ಯೋಜನೆಯನ್ನು ಮಾಡ್ತೀನಪ್ಪ ಅಂತಂದ್ರೂ ಒಂದು ಶಾಶ್ವತವಾಗಿ ಉಳಿಬೇಕು ಜನರಿಗೆ ಅನ್ನುವಂಥ ಯೋಜನೆಗೆ ನಾನು ಕೈ ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಮತಕ್ಷೇತ್ರದಲ್ಲಿ ನಾನು ಏನೇ ಮಾಡಿದ್ರು ಶಾಶ್ವತವಾಗಿ ಉಳಿಯುವಂತ ಯೋಜನೆಗೆ ಕೈ ಹಾಕ್ಬೇಕಂತ ನಾನು ಹೋರಾಟ ಮಾಡ್ತೀನಿ. ಹಾಗೇನೆ ಈಗ ಈ sindagi ಮತ್ತು ಕೊಡಂಗಲ್ ರಸ್ತೆ ಹೆದ್ದಾರಿಯ ಒಂದು ವಿಷಯವಾಗಿ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಶಾಸಕರು ಆ ರಸ್ತೆಯಲ್ಲಿ ಗುಣಮಟ್ಟ ಮತ್ತು ಅಲ್ಲಿ ಜನರು ದಿನಾಲು ಹೋಗೋಕೆ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನುವಂಥದ್ದು ಮನವರಿಕೆ ಶಾಸಕರಲ್ಲಿ ಇತ್ತು. ಅವರು ಶಾಸಕರಾಗಿ ಆಯ್ಕೆಯಾದ ನಂತರನೇ ಇದಕ್ಕೊಂದು ಏನಾದ್ರೂ ಒಂದು ಪರಿಹಾರ, ಶಾಶ್ವತವಾದಂತ ಒಂದು ಪರಿಹಾರ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರಿದ್ದಾಗ ಆಗಸ್ಟ್ 24/8/2025 ಮಾನ್ಯ ಲೋಕೋಪಯೋಗಿ ಸಚಿವರಾದಂತ ಸತೀಶಣ್ಣ ಜಾರಕಿಹೊಳಿ ಅವರು ಶಾಸಕರು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ಸಚಿವರನ್ನ ಶಾಸಕರು ಈ ಜೇವರ್ಗಿ ರಸ್ತೆ ಮುಖಾಂತರ ಸಿಂದಗಿಗೆ ಕರೆದುಕೊಂಡು ಬರ್ಬೋದಿತ್ತು. ಆದರೆ ಶಾಸಕರು ನೇರವಾಗಿ ಈ ಗೋಲ್ಗೇರಿ ರಸ್ತೆ ಮುಖಾಂತರ ಶಾಸಕರನ್ನ, ಇದು ಸಚಿವರನ್ನ sindagi ಪಟ್ಟಣಕ್ಕೆ ಕರೆತಂದ್ರು. ನಂತರ ಎಲ್ಲ ಅಲ್ಲಿ ಸಚಿವರು ಕೂಡ ರಸ್ತೆಯನ್ನು ವೀಕ್ಷಣೆ ಮಾಡಿದ್ರು. ಎಷ್ಟು ಹಾಳಾಗಿದೆ ಗುಣಮಟ್ಟ ಅನ್ನೋದು ಎಲ್ಲವನ್ನು ನೋಡಿದ್ರು, ಅಧಿಕಾರಿಗಳಿದ್ರು, ಎಲ್ಲವನ್ನು ನೋಡಿಕೊಂಡು ಸಚಿವರು ಮತ್ತು ಶಾಸಕರು sindagi ಪಟ್ಟಣಕ್ಕೆ ಬಂದೆವು. ನಾವು ಶಾಸಕರ ಮನೆಯಲ್ಲಿ ಕುಳಿತಾಗ ಶಾಸಕರು ಒಂದು ಮಾತು ಹೇಳಿದ್ರು, ಸಾಹೇಬ್ರೆ, ನಿಮ್ಮನ್ನ ನಾನು ಬೇರೆ ರಸ್ತೆ ಮುಖಾಂತರ ಸಿಂದಗಿಗೆ ಕರೆಯಕ್ಕೆ ತರ್ಬೋದಿತ್ತು, ಆದ್ರೆ ನನ್ನ ಜನ ದಿನನಿತ್ಯ ಯಾವ ರೀತಿ ಕಷ್ಟ ಕಾರ್ಪಣ್ಯಗಳನ್ನು ಪಡ್ತಾ ಇದ್ದಾರೆ ಆ ರಸ್ತೆಯಲ್ಲಿ ತಿರುಗಾಡೋದಕ್ಕೋಸ್ಕರ ಅನ್ನುವಂಥದ್ದು ತಮಗೂ ಕೂಡ ಗೊತ್ತಾಗಲಿ, ಮನವರಿಕೆ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ನಾನು ಈ ರಸ್ತೆಯ ಮುಖಾಂತರ ನಾ ತಮ್ಮನ್ನು ಕರೆದುಕೊಂಡು ಬಂದಿದ್ದೀನಿ ಅನ್ನುವಂಥ ಮಾತನ್ನು ಶಾಸಕರು ಹೇಳಿದ್ರು. ಸಂತೋಷ ಪಟ್ರು, ಸತೀಶಣ್ಣ ಜಾರಕಿಹೊಳಿ ಅವರು ಸಂತೋಷ ಪಟ್ರು. ಅಶೋಕ್ ಅವರೇ, ನೀವು ಜನರ ಪರವಾಗಿ ಈ ಒಂದು ಕೆಲಸ ಮಾಡಿದ್ದೀರಿ, ನಾ ಇದರಿಂದ ಯಾವುದೇ ಒಂದು ಇದು ತಿಳ್ಕೊಳ್ಳಲ್ಲ. ಆದ್ರೂ ಈಗೇನು ನೀವು ನಿಮ್ಮಲ್ಲಿ ಒಂದು ನೋವೈತಿ, ಈ ನೋವನ್ನು ನಾನು ಆದಷ್ಟು ಬೇಗನೆ ಹೋಗಲಾಡಿಸ್ತೀನಿ ಅನ್ನುವಂತ ಮಾತನ್ನು ಕೂಡ ಸಚಿವರು ಅವತ್ತಿನ ದಿನ ಭರವಸೆಯನ್ನು ಕೊಟ್ಟರು. ಅವತ್ತಿನ ದಿನ 24 ಆಗಸ್ಟ್ ಸಚಿವರು ಬಂದಾಗ ಸಚಿವರು ವೀಕ್ಷಣೆ ಮಾಡಿದ್ರು. ತಮ್ಮ ಗಮನಕ್ಕೆ ನಾನು ಹೇಳ್ತೀನಿ, ಸಚಿವರು ಬಂದು ಆ ರಸ್ತೆಯನ್ನು ವೀಕ್ಷಣೆ ಮಾಡಿ ಹೋದ್ರು ಅಂತ ಹೇಳಿದೆಯಲ್ಲ, ನಾನು ಬರೀ ಬಾಯಿ ಮಾತಿನಿಂದ ಹೇಳ್ತಾ ಇಲ್ಲ. ಸಚಿವರು ಬಂದು ಅವತ್ತು ಎಲ್ಲ ಅಲ್ಲಿದ್ದಂತ ಜನ ಇದ್ರು, ಆ ರಸ್ತೆ ಮುಖಾಂತರ ತಿರುಗಾಡೋದು ದಿನಾಲು ಹೋಗ್ತಾ ಇರೋ ಜನರು ಇದ್ರು, ಎಲ್ಲರೂ ಅವರ ಮಧ್ಯದಲ್ಲಿ ಆ ರಸ್ತೆಯನ್ನು ವೀಕ್ಷಣೆ ಕೂಡ ಸಚಿವರು ಮಾಡಿದ್ರು. ಮಾಡಿದ ನಂತರ ಶಾಸಕರಲ್ಲಿ ಈ ಭರವಸೆಯನ್ನು ಹೇಳಿದ್ರು, ನಾನು ಇದಕ್ಕೆ ಶೀಘ್ರವಾಗಿ ಒಂದು ಶಾಶ್ವತ ಪರಿಹಾರವನ್ನು ನೀಡ್ತೀನಿ ಅಂತ ಶಾಸಕರಿಗೆ ಭರವಸೆಯನ್ನು ಕೊಟ್ಟರು. ನಂತರ ಶಾಸಕರು ಕೂಡ ದಿನಾಂಕ 9/9/2025 ಮಾನ್ಯ ಲೋಕೋಪಯೋಗಿ ಸಚಿವರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರ ಗಮನಕ್ಕೆ ತಂದು ಅವರಿಗೆ ಕೂಡ ಈ ಒಂದು ರಸ್ತೆ ವಿಚಾರವಾಗಿ 15 ಕಿಲೋಮೀಟರ್ ರಸ್ತೆ ಇದೆ, 15 ಕಿಲೋಮೀಟರ್ ರಸ್ತೆ ಸುಮಾರು 29 ಕೋಟಿ ಅನುದಾನವನ್ನ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಚಿವರಿಗೂ ಕೂಡ ಒಂದು ಪ್ರಸ್ತಾವನೆಯನ್ನು ಶಾಸಕರು ಮಂಡಿಸಿದರು. ನಂತರ ಸಚಿವರು ಕೂಡ ಇದಕ್ಕೆ ಒಳ್ಳೆಯ ಒಂದು ಭರವಸೆಯನ್ನು ನೀಡಿದ್ರು. ಅದ ನಂತರ ಶಾಸಕರು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯ ಮುಖ್ಯ ಯೋಜನಾಧಿಕಾರಿಗಳಲ್ಲಿ ಕೂಡ ಈ ಒಂದು ರಸ್ತೆ ವಿಚಾರವಾಗಿ ಪ್ರಸ್ತಾವನೆ ಕೊಟ್ಟರು. ಅಲ್ಲಿ ಕೂಡ ಹೇಳುದು, ಈ ಒಂದು ರಸ್ತೆ ನನ್ನ ಜನ ಪಡ್ತಾ ಇರುವಂತ ಕಷ್ಟ ಮತ್ತು ಇದಕ್ಕೊಂದು ಶಾಶ್ವತವಾಗಿ ಒಂದು ಪರಿಹಾರ ಕಲ್ಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸುಮಾರು 29 ಕೋಟಿ ರೂಪಾಯಿ ಈ ಒಂದು ಪ್ರಸ್ತಾವನೆಯನ್ನ ಶಾಸಕರು ಕೂಡ ಮುಖ್ಯ ಯೋಜನಾಧಿಕಾರಿಗಳಿಗೆ ಸಲ್ಲಿಸಿದ್ರು. ಅವರಿಂದ ಕೂಡ ಭರವಸೆ ಗೊತ್ತು. ಇನ್ನೇನು ಈ ಜನ ಇಷ್ಟು ವರ್ಷ ಹಲವು ವರ್ಷಗಳಿಂದ ನೆನಗುದಿಗೆ ಬಿದ್ದಂತ ರಸ್ತೆ ಅದು. ಆ ರಸ್ತೆ ಇನ್ನು ಜನ ಆ ರಸ್ತೆಯಲ್ಲಿ ಒಂದು ಸಂತೋಷದಿಂದ ಸಂಚಾರ ಮಾಡ್ತಾರೆ ಅನ್ನುವಂತ ಸಂತೋಷ ಶಾಸಕರಲ್ಲಿ, ನಮ್ಮಲ್ಲಿ, ನಮ್ಮ ಪಕ್ಷದ ಮುಖಂಡರಲ್ಲಿ ಕೂಡ ಇದೆ. ಈಗಾಗಲೇ ಹೇಳ್ತಾ ಇದ್ದೀನಿ, ಇನ್ನು ಹಲವು ತಿಂಗಳಲ್ಲಿ ಆ ರಸ್ತೆ ಪ್ರಾರಂಭ ಆಗ್ತೈತೆ ಅನ್ನುವಂತ ಒಂದು ಸಂತೋಷ ನಮ್ಮಲ್ಲಿ ಶಾಸಕರಲ್ಲಿ ಕೂಡ ಇದೆ. ಆದ್ರೆ ನನಗೆ ಒಂದು ವಿಚಿತ್ರ ಒಂದು ಏನ್ ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ವಿರೋಧ ಪಕ್ಷ ಈ ಯಾವುದೇ ಒಂದು ಕೆಲಸ ಒಂದು ಶಾಶ್ವತವಾದಂತ ಯೋಜನೆಯನ್ನು ತಾಲೂಕಿಗೆ ನೀಡ್ತಾ ಇರುವಾಗ ಸಂತೋಷ ಆಗದೆ ಇದ್ರು ಆಗ್ತದೋ ಇಲ್ಲೋ ನನಗೆ ಗೊತ್ತಿಲ್ಲ, ಆಗದೆ ಇದ್ರು ಇದೊಂದು ಯೋಜನೆ ಮತದಾರರಿಗೆ ಮೂಡ್ತೈತಿ ಅನ್ನುವಂತ ಒಂದು ಹೇಳಿಕೆ ಕೂಡ ಅವರಿಂದ ಬರಬೇಕಾಗಿತ್ತು. ಯಾವುದೇ ರೀತಿಯಾಗಿಯೂ ಕೂಡ ಬಂದಿಲ್ಲ ಇನ್ನುವರೆಗೂ. ಆದ್ರೆ ಇವತ್ತು ನನಗೆ ಒಂದು ಹಾಸ್ಯಾಸ್ಪದವಾದಂತ ಒಂದು ಅಂಶ ಇವತ್ತಿನ ದಿನ ನನ್ನ ಬೆಳಕಿಗೆ ಬಂತು. ಏನಪ್ಪಾ ಅಂತಂದ್ರೆ, ಈಗಾಗಲೇ ಬಿಜೆಪಿ sindagi ಮಂಡಳ ವತಿಯಿಂದ ರಸ್ತೆ ತಡೆ ಚಳವಳಿ ಏನೋ ನನ್ಗೆ ಗೊತ್ತಿಲ್ಲ. ನಾನು ನಿಮ್ಗೆ ಇಲ್ಲಿವರೆಗೆ ವಿವರಿಸಿ ಹೇಳಿದ್ದಂತೆ ಯಾವುದು 24/8/2025ರಿಂದ ಸುಮಾರು 9/9/2025ರವರೆಗೆ ಏನೇನ್ ನಡೀತು ಅನ್ನುವಂತ ಅಂಶ ನಿಮ್ ಮುಂದೆ ಇಟ್ಟಿದ್ದೀನಿ. ಸಚಿವರು ಬಂದ್ರು, ಸಚಿವರು ವೀಕ್ಷಣೆ ಮಾಡಿದ್ರು, ಸಚಿವರು ಕೂಡ ಅದೊಂದು ಮಾಡಿ ಕೊಡ್ತೀನಿ ಅನ್ನುವಂತ ಭರವಸೆ ನೀಡಿದ್ರು. ನಂತರ ಲೋಕೋಪಯೋಗಿ ಸಚಿವರಿಗೂ ಶಾಸಕರು ಪ್ರಸ್ತಾವನೆ ಕೊಟ್ಟರು, 29 ಕೋಟಿ ರೂಪಾಯಿ ಈ ಒಂದು ಯೋಜನೆ ಪ್ರಸ್ತಾವನೆ ಕೊಟ್ಟರು. ನಂತರ ಹೆದ್ದಾರಿ, ನಂತರ ಶಾಸಕರು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯ ಮುಖ್ಯ ಯೋಜನಾಧಿಕಾರಿಗಳು ಕೂಡ ಕೊಟ್ಟಂತ ಪ್ರಸ್ತಾವನೆಯನ್ನು ಕೂಡ ತಮ್ಮ ಮುಂದೆ ಇಟ್ಟೆ ನಾನು. ಇದನ್ನೆಲ್ಲ ಗಮನಿಸಿದಂತ ವಿರೋಧ ಪಕ್ಷ ಸುಮ್ಮನೆ ಕೂಡ್ಲಿಲ್ಲ, ಕೆಲಸ ಆಗ್ತೈತಪ್ಪ ನಮ್ಮಿಂದ ಆಗಿಲ್ಲ ಅಂತ ಯೋಚನೆಯನ್ನು ಕೂಡ ಮಾಡಿಲ್ಲ. ಈ ಒಂದು ಮಂಡಲ ವತಿಯಿಂದ, ಬಿಜೆಪಿ ಮಂಡಲ ವತಿಯಿಂದ ರಸ್ತೆ ತಡೆ ಚಳವಳಿ ಮಾಡ್ತೀವಿ ಅನ್ನುವಂತ ಅಂಶ ನಾನು ಇವತ್ತಿನ ದಿನ ನಾನು ನೋಡಿದೆ. ನಾನು ಒಂದು ಮಾತು ಕೇಳ್ತೀನಿ, ನಾನು ಮಂಡಲ ವತಿಯಿಂದ ನೀವು ರಸ್ತೆ ತಡೆಯರಿ ಮಾಡ್ರಿ, ಏನಾದ್ರು ಮಾಡ್ರಿ, ಬೇಡ ಅಂತ ಹೇಳಲ್ಲ. ಈಗ ಇದ್ದಂತ ನಾವು ಶಾಸಕರಾಗಿ ashokmanaguli ಆಯ್ಕೆಯಾಗಿದ್ದು 2 ವರ್ಷ. ಹಿಂದೆ ಅಧಿಕಾರ ಇದ್ದಂಥದ್ದು ನಿಮ್ಮದೇ ಅಧಿಕಾರ. ಸುಮಾರು 12 ವರ್ಷ ಈ ತಾಲೂಕಿನಲ್ಲಿ ಅನುಭವಿಸಿದ್ದ ಬಿಜೆಪಿ ಪಕ್ಷದ ಅಧಿಕಾರ ಅನುಭವಿಸಿದ್ದೀರಿ. ಆವತ್ತಿನ ದಿನ ಈ ಒಂದು ರಸ್ತೆಯಲ್ಲಿ ನೀವು ದಿನಾಲು ಹೋಗ್ತಿದ್ರಿ, ಮಂಡಲ ಅಧ್ಯಕ್ಷ ನೀವು ದಿನಾಲು ಇದೇ ರಸ್ತೆ ಮುಖಾಂತರ ನಿಮ್ ಮನೆಗೆ ಹೋಗಿದ್ರಿ, ಇದೇ ರಸ್ತೆ ಮುಖಾಂತರ ನಿಮ್ ಊರಿಗೆ ಹೋಗಿದ್ರಿ. ಆಗ ನಿಮ್ ಕಣ್ಣಿಗೆ ಈ ರಸ್ತೆ ಯಾಕೆ ಕಾಣ್ಲಿಲ್ಲ? ಆಗ ಯಾಕೆ ನೀವು ಹೋರಾಟ ಮಾಡ್ತೀನಿ ಈ ರಸ್ತೆ ಅಂತ ಯಾಕೆ ಹೋರಾಟ ಮಾಡ್ಲಿಲ್ಲ? ಆಗ ಜನ ಕಾಣ್ಲಿಲ್ಲ, ವೃದ್ಧ ತಾಯಂದಿರು ಕಾಣ್ಲಿಲ್ಲ, ಮಕ್ಕಳು ಕಾಣ್ಲಿಲ್ಲ, ಬಸ್ಗಳು ಹೇಗೆ ಸಂಚಾರ ಮಾಡೋಕೆ ಈ ರಸ್ತೆಯಲ್ಲಿ ಅನ್ನುವಂತ ಒಂದು ಸಣ್ಣ ಅಂಶ ಕೂಡ ನಿಮಗೆ ಯಾಕೆ ಗಮನಕ್ಕೆ ಬರಲಿಲ್ಲ 12 ವರ್ಷ? ಈಗಾಗಲೇ ನಮ್ಮ ಶಾಸಕರು ನಿಮ್ಮ ಕಣ್ಣಿಗಂತೂ ಕಾಣ್ಲಿಲ್ಲ, ನಿಮ್ಮ ಗಮನಕ್ಕಂತೂ ಬರಲಿಲ್ಲ. ಮೊನ್ನೆ ಶಾಸಕರಂತ ashokmanaguli ಅವರು ಇದಕ್ಕೆ ಒಂದು ಮುತುವರ್ಜಿ ವಹಿಸಿ ಈ ಎಲ್ಲವನ್ನು ಸಚಿವರಾಗಿ ಮುಖ್ಯ ಯೋಜನಾಧಿಕಾರಿ ಎಲ್ಲ ಸಂಪರ್ಕಕ್ಕೆ ಬಂದು 29 ಕೋಟಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಇನ್ನೇನು ಹಲವು ತಿಂಗಳಲ್ಲಿ ಈಗ ಆ ರಸ್ತೆ ಪ್ರಾರಂಭ ಆಗುವಂತ ಹಂತಕ್ಕೆ ಬಂದು ನಿಲ್ತೈತಿ ಅನ್ನುವಂತ ಮಟ್ಟದಾಗ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ. ಇದರ ಉದ್ದೇಶ ಏನು? ನೀವು ಕ್ರೆಡಿಟ್ ತಗೋಬೇಕಾಗಿತ್ತಪ್ಪ ಅಂತಂದ್ರ ನಿಮಗಿದ್ದಂತ ಅಧಿಕಾರ ಸಂದರ್ಭದಲ್ಲಿ, ನೀವು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ರಸ್ತೆಯನ್ನು ಮಾಡಿ ಕ್ರೆಡಿಟ್ ತಗೊಳಕ್ಕೆ ಅವಕಾಶ ಇತ್ತು, ಆಗ ಯಾಕೆ ನೀವು ಮಾಡ್ಲಿಲ್ಲ? ಈಗ ವ್ಯರ್ಥವಾಗಿ ಒಂದು ಹೋರಾಟ ಮಾಡಿ ಕ್ರೆಡಿಟ್ ತೊಗೊಳಕ್ ಹೋಗ್ತೀರಪ್ಪ ಅಂತಂದ್ರೆ ನೀವು ಎಷ್ಟು ಸಣ್ಣತನಕ್ಕೆ ಇಳಿತಾ ಇದ್ದೀರಿ ಅನ್ನುವಂತ ಮಾತನ್ನು ಕೂಡ ನಾನು ಇದು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳೋಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಇನ್ನೊಂದು ಮಾತು ಹೇಳ್ತೀನಿ ನಾನು, ಈಗಾಗಲೇ ಮಂಡಳ ಅಧ್ಯಕ್ಷರಿಗೆ ಒಂದು ಮಾತು ಕೇಳ್ತೀನಿ ನಾನು. ನಿಮ್ಮಲ್ಲಿ ನಿಮ್ಮ ತಾತ ಅವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು, ಮತ್ತೆ ತಂದೆಯವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು, ತಾಯಿಯವರು ಕೂಡ ಜಿಲ್ಲಾ ಪಂಚಾಯತ್. ನಾನು ಆಗಿ ಹೋದಂತ ಹಿರಿಯರ ಬಗ್ಗೆ ನಾನು ಏನು ಮಾತಾಡೋಕೆ ಇಚ್ಛೆ ಪಡಲ್ಲ. ಯಾಕೆಪ್ಪ ಅಂತಂದ್ರೆ ಅಷ್ಟು ಸಣ್ಣತನ ನಾನು ಕಲ್ತು ಬಂದಿಲ್ಲ, ಕಲಿಯೋದು ಇಲ್ಲ. ನಾನು ಹಿಂದಿನ ನಿಮ್ಮ ಜಿಲ್ಲಾ ಪಂಚಾಯತಿ ಅವಧಿಯಲ್ಲಿ ನೀವೇ ಸಂಚರಿಸ್ತಿದ್ರಿ, ಕ್ಷೇತ್ರದಲ್ಲಿ ನೀವೇ ಸಂಚರಿಸ್ತಿದ್ರಿ, ಕೆಲಸ ಕಾರ್ಪಣ್ಯಗಳು ನೀವೇ ಮಾಡ್ತೀನಿ ಅಂತ ಹೇಳ್ತಿದ್ರಿ. ನಿಮ್ಮ ಅವಧಿಯಲ್ಲಿ ಒಂದು ಜನರಿಗೆ ಮನ್ನಣೆ ಪಡೆಯುವಂತ ಒಂದು ಸಣ್ಣ ಕೆಲಸ ಆದ್ರೂ ನೀವು ಪತ್ರಿಕಾಗೋಷ್ಠಿ ಮುಖಾಂತರ ಯಾಕೆ ತಿಳಿಸ್ಲಿಲ್ಲ ಇನ್ನೂವರೆಗೂ?
ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಇನ್ನೊಬ್ಬರ ಕಡೆ ಬಟ್ ಮಾಡುವ ತೋರಿಸುವಂತ ನಾವು ನಮ್ಮ ಅಧಿಕಾರದಲ್ಲಿ ನಾವು ಇದ್ದಾಗ ಏನ್ ಮಾಡಿ ಅನ್ನುವಂಥದ್ದು ಕೂಡ ಜನರಿಗೆ ತಿಳಿಸಬೇಕಾಗಿರ್ತದ್ದು ಮುಖ್ಯ ಅಂಶ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ಹಾಗೇನೆ ಹಿಂದೆ ಮಾಜಿ ಶಾಸಕರು ಕೂಡ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಎಲ್ಲಿ ಎಲ್ಲಿ ಕೆಲಸಗಳು ಆಗ್ತಾ ಇಲ್ಲ ಸಿಂದಗಿಯಲ್ಲಿ, ಅಲ್ಲಿ ನನಗೆ ಊಟಕ್ಕೆ ಕರೀರಿ, ಅಲ್ಲಿ ಕೂಡ ರೋಡ್ಗಳು ಆಗ್ತಾವೆ ಈಗ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಮಾಜಿ ಶಾಸಕರನ್ನೊಂದು ಮಾತು ಕೇಳ್ತೀನಿ, ನೀವೇನು ಈ ಮಾತನ್ನ ಜನರಿಗೆ ಹೇಳ್ತಾ ಇದ್ದೀರಲ್ಲ, ನೀವು ಊಟಕ್ಕೆ ಹೋಗ್ತಾ ಇರೋ ರಸ್ತೆ ನೀವು ಹಿಂದೆ ಅಧಿಕಾರದಲ್ಲಿದ್ದಾಗ ಕೂಡ ಹಾಗೆ ಇತ್ತು. ಇನ್ನೊಬ್ರು ಶಾಸಕರಾದಾಗ ಮಾಡ್ತೀರಿ ಅಂತ ಹೇಳ್ತೀರಪ್ಪ ಅಂತಂದ್ರ ಶಾಶ್ವತವಾಗಿ ನೀವು ವಿರೋಧ ಪಕ್ಷದಲ್ಲಿ ಕುಳಿತುಕೊಂಡು ಸಂಚಾರ ಮಾಡಿದ್ರೆ ರಸ್ತೆಗಳು ಆಗ್ತಾವಪ್ಪ ಅಂದ್ರೆ ಜನ ನಿಮ್ಮನ್ನು ಶಾಶ್ವತವಾಗಿ ವಿರೋಧ ಪಕ್ಷದಲ್ಲಿ ಯಾಕೆ ಕೂಡಿಸಬಾರದು ಅಂತ ಯೋಚನೆ ಕೂಡ ಜನರಲ್ಲಿ ಮೂಡ್ತೈತೆ ಅನ್ನುವಂತ ಮಾತನ್ನು ಕೂಡ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಇನ್ನೊಂದು ಅಂಶ ಹೇಳ್ತೀನಿ ನಾನು ವಿರೋಧ ಪಕ್ಷದವ್ರಲ್ಲಿ, ಈಗ ನೀವು ಹೋರಾಟ ಮಾಡ್ತೀನಿ, ಶಾಸಕರು ಮಾಡ್ತಂತ ಕೆಲಸಗಳನ್ನೆಲ್ಲ ನೋಡ್ಕೊಂಡು ಇನ್ನೇನ್ ಆಗ್ತೈತಿ ಅನ್ನುವಂಥದ್ದಾಗ ನಾವು ಹೋರಾಟ ಮಾಡಿದೀವಿ ಅನ್ನುವಂತ ಮಾತನ್ನು ಹೇಳ್ತೀನಿ. ಇದ್ಯಾವುದನ್ನು ಕೂಡ ಜನ ಮನ್ನಣೆ ಕೊಡುವುದಿಲ್ಲ. ನಾನು ಕೂಡ ನನ್ನ ಮತದ ನನ್ನ ಸಮಸ್ತ sindagi ತಾಲೂಕಿಗೆ ಬರ್ತಕ್ಕಂಥ ಎಲ್ಲ ಮತದಾರರಲ್ಲಿ ಒಂದು ವಿನಂತಿ ಮಾಡ್ಕೊತೀನಿ ಕೈ ಮುಗಿದು, ಇಂಥ ಎಲ್ಲ ನಾಟಕಗಳನ್ನ ತೆರೆ ಎಳೆಯುವಂತ ಕೆಲಸ ಮತದಾರರು ಮಾಡ್ಬೇಕಾಗ್ತೈತಿ. ಯಾಕಪ್ಪ ಅಂತಂದ್ರ ಎಲ್ಲ ಒಂದು ಹೋರಾಟ ಮಾಡಿ ಎಲ್ಲ ಎಲ್ಲಿ ಸಂಪರ್ಕ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಈ ಅಂಶ ಎಲ್ಲಿಂದ ತರಬೇಕು ಅನ್ನೋದಾನ ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರು ಕೊನೆಯದಲ್ಲಿ ಬಂದ ಹಂತಕ್ಕಿದ್ದಾಗ ನಾವು ಹೋರಾಟ ಮಾಡಿದೆವು, ಅದಕ್ ಮಾಡಿದ್ವು ಅನ್ನುವಂತ ಮಾತು ಹೇಳ್ತಿರಲ್ಲ, ಇದು ನಿಜವಾಗಲೂ ಅಪಹಾಸ್ಯಕ್ಕೆ ಈಡಾಗ್ತೀರಿ ನೀವು, ನಗೆಪಾಟಲ್ ಆಗ್ತೀರಿ ನೀವು ಅಂತ ಹೇಳಿ ವಿರೋಧ ಪಕ್ಷಕ್ಕೆ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಮಾನ್ಯ ಶಾಸಕರು ಕೂಡ ನಾ ಹೇಳ್ತೀನಿ, ಶಾಸಕರ ಬಗ್ಗೆ ಕೂಡ ಈ ಎಲ್ಲ ಅಂಕು ಡೊಂಕು ನಾಟಕ ಇವ್ಯಾವಗಳನ್ನು ಕೂಡ ನಮ್ಮ ಶಾಸಕರು ಈ 5 ವರ್ಷ ಗಣನೆಗೆ ನಾವು ತೆಗೆದುಕೊಳ್ಳೋದಿಲ್ಲ. ನಂದೇನೇ ಇದ್ರೂ ಜನರಿಗೆ ಒಂದು ಕಾರ್ಯ ನೀಡಬೇಕು, ಒಳ್ಳೆ ಕಾರ್ಯ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿನ್ನಿನ ದಿನ ನಾವು ನೋಡಿದ್ವಿ, ಹಿಕ್ಕುಣಗುತ್ತಿಯಲ್ಲಿ ಮುರಾರ್ಜಿ ಶಾಲಾ ಕಟ್ಟಡಕ್ಕೆ 16 ಕೋಟಿ ಹಾಗೂ ಮುರಾರ್ಜಿ ವಸತಿ ನಿಲಯಕ್ಕೆ 8.57 ಕೋಟಿ. ಈ ಎಲ್ಲಾ ಕೆಲಸಗಳನ್ನು ಹಿಂದೆ ಇದ್ದಂತ ಅಧಿಕಾರದಲ್ಲಿ ಇದ್ದಂತ ಶಾಸಕರಿರ್ಬೋದು, ಮಂಡಲ ಅಧ್ಯಕ್ಷರು ತಾವುಗಳು ಆ ಪಕ್ಷದಲ್ಲಿ ಇದ್ರಿ, ನಿಮ್ಗಳಿಂದ ಏನೂ ಮಾಡೋಕ್ಕಾಗಿಲ್ಲ 12 ವರ್ಷ. ಈಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ, ದಯವಿಟ್ಟು ಅದನ್ನು ವೀಕ್ಷಣೆ ಮಾಡಿ. ಸುಮ್ಮನೆ ನೀವು ಯಾವುದೇ ಒಂದು ತಪ್ಪುವನ್ನು ಹೇಳ್ತಾ ಜನರಿಗೆ ನಾವು ಏನಾದ್ರೂ ಆ ರೀತಿ ಈ ರೀತಿ ಹೇಳಿಕೆಗಳನ್ನು ನೀಡಿ ಜನರ ಮನಸ್ಸನ್ನು ಮೂಡ್ತೀವಿ ಅಂತ ಏನಾದ್ರೂ ನೀವು ತಿಳ್ಕೊಂಡಿದ್ರೆ ನಿಜವಾಗ್ಲೂ ನೀವು ನಗೆಪಾಟ್ಲಿಗೀಡಾಗೋದು ಶತಸಿದ್ಧ ಅನ್ನುವಂತ ಮಾತನ್ನು ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸೋಕೆ ಇಚ್ಛೆ ಪಡ್ತೀನಿ.